ಪ್ರಾರಂಭದಲ್ಲಿ ಧರ್ಮಸ್ಥಳದ ಭಗವಾನ್ ಮಂಜುನಾಥ ಸ್ವಾಮಿಯನ್ನ ನೆನವರಿಕೆ ಮಾಡಿಕೊಳ್ತಾ, ನಮ್ಮ ಇಟಗಿಯ ಎಲ್ಲ ದೈವ ದೇವರುಗಳನ್ನು ಕೂಡ ಪ್ರಾರ್ಥನೆ ಮಾಡಿಕೊಳ್ತಾ, ವಿಶೇಷವಾಗಿ ಮನುಷ್ಯನ ಬದುಕಿಗೆ ಒಂದು ಪ್ರಮುಖವಾದಂತಹ ಅಂಗ ನೀರು. ಆ ಶುದ್ಧ ನೀರು ಸಿಗಬೇಕೆನ್ನುವಂಥ ಉದ್ದೇಶಕ್ಕೋಸ್ಕರ ಇವತ್ತು ಗ್ರಾಮ ಪಂಚಾಯತ್ ಇಟಗಿ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮತ್ತು ಎಂ ಪಿ ಪ್ರಕಾಶ್ ಕುಟುಂಬದವರ ಒಂದು ಸಹಕಾರದೊಂದಿಗೆ ಮತ್ತು ನಮ್ಮ ಎಲ್ಲ ಎಮ್ ಎಲ್ ಎ ಅವರ ಮಾರ್ಗದರ್ಶನದೊಂದಿಗೆ ಮತ್ತು ಊರಿನ ಎಲ್ಲ ಗಣ್ಯರ ಸಹಕಾರದೊಂದಿಗೆ ಇವತ್ತು ನಮ್ಮ ಕೋಟೆ ಈ ಭಾಗದಲ್ಲಿ ಒಂದು ಉತ್ತಮವಾದಂಥ ಶುದ್ಧಗಂಗಾ ಘಟಕವನ್ನು ನಾವು ಪ್ರಾರಂಭ ಮಾಡಿ ಇವತ್ತು ಅಧಿಕೃತವಾಗಿ ಚಾಲನೆ ಕೊಡುವಂಥ ಒಂದು ಕೆಲಸಕ್ಕೆ ನಾವು ಬಂದಿದ್ದೇವೆ. ಇವತ್ತು ಮಾನ್ಯ ಶಾಸಕರು ಅವರಾಗಿಯೇ ಖುದ್ದು, ನಾನು ಈ ಕಡೆಗೆ ಅವರನ್ನು ಮೊದಲು ಕೇಳ್ಕೊಂಡಿದ್ದೆವು, ಅವರ ಕಾರ್ಯನಿಮಿತ್ತ ಬರಲಿಕ್ಕೆ ಆಗದೇ ಇರಲಿಲ್ಲ. ಇವತ್ತು ನಾವು ಅವರ ಭೇಟಿಯನ್ನ, ಅವರ ಸಮಯವನ್ನು ನಿಗದಿಪಡಿಸಿಕೊಂಡು, ಸುಮಕ್ಕನವರ ಒಂದು ಸಮಯವನ್ನು ಕೇಳಿಕೊಂಡು ಮತ್ತೆ ಪಂಚಾಯತ್ ಅಧ್ಯಕ್ಷರು, ಊರಿನವರೆಲ್ಲ ಸಹಕಾರ ಕೇಳಿಕೊಂಡು ಇವತ್ತಿದರ ಅಧಿಕೃತವಾದಂತಹ ಪೂಜೆ ಪುರಸ್ಕಾರದೊಂದಿಗೆ ಈಗಾಗಲೇ ಆಗಿದೆ. ಈ ಉದ್ಘಾಟನೆಯನ್ನು ನಾವು ಮಾಡಲಿಕ್ಕಿದ್ದೇವೆ. ಆ ಉದ್ಘಾಟನೆಗೆ ಬಂದಿರುವಂತಹ ಶಾಸಕರಿಗೆ ಮತ್ತೆ ನಮ್ಮ ಸುಮಕ್ಕನವರಿಗೆ, ಪತ್ರಕರ್ತರಿಗೆ, ಪಂಚಾಯತ್ ಅಧ್ಯಕ್ಷರಿಗೆ, ಊರಿನೆಲ್ಲ ಗಣ್ಯರಿಗೆ ಸ್ವಾಗತವನ್ನು ಬಯಸ್ತಾ ಈ ಒಂದು ಶುದ್ಧಗಂಗಾ ಘಟಕವನ್ನ ಮಾನ್ಯ ಶಾಸಕರು ಮತ್ತು ಸುಮಕ್ಕನವರು, ಪಂಚಾಯತ್ ಅಧ್ಯಕ್ಷರು, ಊರಿನ ಗಣ್ಯರೆಲ್ಲರೂ ಉಪಸ್ಥಿತಿಯಲ್ಲಿ ಇದನ್ನು ಉದ್ಘಾಟನೆ ಮಾಡಬೇಕಾಗಿ ವಿನಂತಿಸ್ತಾ ಇದ್ದೇವೆ.
ಪ್ರಿಯ ವೀಕ್ಷಕರೇ, ಇದು ಕಲ್ಯಾಣ ಕರ್ನಾಟಕ ಕನ್ನಡ ಸುದ್ದಿವಾಹಿನಿ. ನಾನು ನಿಮ್ಮ ಐನ್ಗೌಡ. ಇಂದು ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿ ತಾಲೂಕಿನ ಇಟಗಿ ಗ್ರಾಮದಲ್ಲಿ ಒಂದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘ ಹಾಗೂ ಎಂ ಪಿ ಪ್ರಕಾಶ್ ಕುಟುಂಬದವರ ಸಹಯೋಗದಲ್ಲಿ ನಿರ್ಮಾಣಗೊಂಡಂತಹ ಶುದ್ಧ ಗಂಗಾ ಘಟಕ, ಶುದ್ಧ ಕುಡಿಯುವ ನೀರಿನ ಘಟಕದ ಉದ್ಘಾಟನೆಯನ್ನು ನೆರವೇರಿಸಿದರು. ಕೋಟೆ ಕೋಟೆ ಪ್ರದೇಶದ ಇಟಗಿ ಗ್ರಾಮದಲ್ಲಿ ಶಾಸಕರಾದಂತಹ ಕೃಷ್ಣ ನಾಯ್ಕರವರು ಶುದ್ಧ ಗಂಗಾ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಉದ್ಘಾಟನೆಗೊಳಿಸಿದರು. ಎಂ ಪಿ ಪ್ರಕಾಶ್, ಮಾಜಿ ಉಪಮುಖ್ಯಮಂತ್ರಿಗಳಾದಂತಹ ಎಂ ಪಿ ಪ್ರಕಾಶ್ ಕುಟುಂಬದವರು ಕಟ್ಟಡ ನಿರ್ಮಾಣವನ್ನು ಗೊಳಿಸುವುದರ ಮೂಲಕ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆಯವರು, ಸಂಘದವರು ಮಷಿನ್ ಶುದ್ಧ ಶುದ್ಧೀಕರಿಸುವಂತಹ ನೀರನ್ನು ಶುದ್ಧೀಕರಿಸುವಂತಹ ಮಿಷನ್ಗಳನ್ನು ಅಳವಡಿಸಿ ಶುದ್ಧ ಗಂಗಾ ಘಟಕ ಇವತ್ತು ಉದ್ಘಾಟನೆಗೊಂಡಿತು. ಶಾಸಕರಾದಂತಹ ಕೃಷ್ಣಾ ನಾಯಕರವರು ಉದ್ಘಾಟನೆಗೊಳಿಸಿದರು. ರಂಗಭಾರತಿ ಕಾರ್ಯಾಧ್ಯಕ್ಷರು ಶುದ್ಧ ಗಂಗಾ ಶುದ್ಧ ಕುಡಿಯುವ ನೀರಿನ ಘಟಕದ ಕಟ್ಟಡ ದಾನಿಗಳಾದಂತಹ ಎಂ ಪಿ ಪ್ರಕಾಶ್ರವರ ಪುತ್ರಿ ಎಂ ಪಿ ಸುಮಾ ವಿಜಯರವರು ಈ ಒಂದು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಇಟಗಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂತಹ ಮದ್ದಾನ್ ಸ್ವಾಮಿ, ಉಪಾಧ್ಯಕ್ಷರಾದಂತಹ ಲಕ್ಷ್ಮಮ್ಮ, ಜನಜಾಗೃತಿ ವೇದಿಕೆಯ ಕೋಡಿಹಳ್ಳಿ ಕೊಟ್ರೇಶ್, ಸಂತೋಷ್ ಜೈನ್ ಸೇರಿದಂತೆ ಇಟಗಿ ಗ್ರಾಮದ ರಾಮನಗೌಡ, ಶಿವನಾಗಪ್ಪ ಸೇರಿದಂತೆ ಎಲ್ಲರೂ ಕೂಡ ಇಟಗಿ ಹೋಬಳಿಯ ಸುತ್ತಮುತ್ತಲಿನ ಬಿಜೆಪಿ ಕಾರ್ಯಕರ್ತರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಸಚಿ ಶಾಸಕರಾದಂತಹ ಕೃಷ್ಣಾ ನಾಯ್ಕರವರು ಮಾತನಾಡುವುದರ ಮೂಲಕ ಅವಶ್ಯಕತೆ ಇದೆ, ಶುದ್ಧ ಕುಡಿಯುವ ನೀರಿನ ಘಟಕದ ಅವಶ್ಯಕತೆ ಇದೆ, ಬಹಳಷ್ಟು ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನು ಸ್ಥಾಪನೆ ಮಾಡಬೇಕು ಎನ್ನುವಂತಹದ್ದು ನನ್ನ ಚಿಂತನೆಯಾಗಿದೆ. ಆದರೆ ಸರ್ಕಾರದಲ್ಲಿ ಅನುದಾನ ಇಲ್ಲ ಎನ್ನುವಂತಹ ಒಂದು ನೋವನ್ನು ತೋಡಿಕೊಂಡರು. ರಂಗಭಾರತಿ ಕಾರ್ಯಾಧ್ಯಕ್ಷರಾದಂತಹ ಸುಮಾ ವಿಜಯ್ ಅವರು ಜನರ ಸಮಸ್ಯೆಯನ್ನು ಅರಿತು ಜನರಿಗೆ ಶುದ್ಧ ಕುಡಿಯುವ ನೀರಿನ ಅವಶ್ಯಕತೆ ಇದೆ, ಆದರೆ ಸರ್ಕಾರದಿಂದ ಆಗ್ತಾ ಇಲ್ಲ ಎನ್ನುವಂತಹದ್ದನ್ನು ಅರಿತು ಗ್ರಾಮ ಗ್ರಾಮಾಭಿವೃದ್ಧಿ ಸಂಸ್ಥೆಯವರೊಂದಿಗೆ ಚರ್ಚೆ ಮಾಡಿದೆ, ಅವರು ಒಪ್ಪಿಕೊಂಡರು ಎನ್ನುವಂತಹ ಮಾತನ್ನು ಹೇಳಿದರು.
ನೋಡಿ, ಯಾವುದು ರಿಪ್ಲೈ ಇಲ್ಲ. ಹಾಗಾಗಿ ಏನೊಂದು ಮಾಡಿ ಮುಗ್ಸೋಣ ಅಂತೇಳಿ ಹೇಳಿದೆ ಅಧ್ಯಕ್ಷರಿಗೆ. ಕಷ್ಟ ಇದೆ, ಅನುದಾನಗಳ ಕೊರತೆ ಇದೆ. ಇದು ಕೇವಲ ಬಿಜೆಪಿ ಶಾಸಕರಿಗೆ ಅಷ್ಟೇ ಅಲ್ಲ, ಇವತ್ತು ಕಾಂಗ್ರೆಸ್ ಶಾಸಕರು ಕೂಡ ಯಾವುದೇ ರೀತಿಯ ಅನುದಾನಗಳು ಸಿಗ್ತಾ ಇಲ್ಲ. ಮೂಲಭೂತ ಸೌಕರ್ಯ ಕೂಡ ಇವತ್ತು ಜನರಿಗೆ ಕಲ್ಪಿಸ್ಕೊಡಕ್ ಆಗ್ತಾ ಇಲ್ಲ, ಆ ಥರ ಪರಿಸ್ಥಿತಿ ಇದೆ. ಹಾಗಾಗಿ ಸಹಕಾರ ಇರಲಿ. ಬಹಳಷ್ಟು ಸಮಸ್ಯೆ ಇದ್ದಿದ್ದ ಕೆಲಸಗಳಾಗಿರ್ಲಿ, ಬಹಳಷ್ಟು ತೊಂದರೆ ಆಗ್ತಿರೋದು ಆ ಥರ ಇದ್ರೆ, ಹಾಗಾಗಿ ನಾನು ಪ್ರತಿಯೊಂದು ಹಳ್ಳಿಗೆ ನಾನೇ ಖುದ್ದಾಗಿ ವಿಸಿಟ್ ಮಾಡಿ ಅಲ್ಲಿ ಏನು ಸಮಸ್ಯೆ ಇದೆ, ತುರ್ತುಗತಿಯಲ್ಲಿ ಯಾವ ಕೆಲಸ ಮಾಡಿದ್ರೆ ಅಲ್ಲಿ ಜನರಿಗೆ ಸಮಸ್ಯೆ ನಾನು ಬಗೆಹರಿಸ್ಬೋದು ಅಂತೇಳಿ ಲಿಸ್ಟ್ ಮಾಡಿಕೊಂಡು ಮಾಡ್ತಾ ಇದ್ದೀನಿ. ಹಾಗಾಗಿ ಮುಂದಿನ ದಿನ ಮತ್ತೆ ನಾನು ಇಟ್ಗಿ ಕಾರ್ಯಕ್ರಮ ಹಾಕೊಳ್ತೀನಿ, ಬರೋ ವಾರ ಅಥವಾ ಅದರ ಆಚೆ ವಾರ. ಈಗೇನಾದ್ರು ತುರ್ತುಗತಿಯಲ್ಲಿ ಆಗೋ ಥರ ಯಾವ್ದಾದ್ರು ಕೆಲಸ ಇದ್ರೆ, ನಾನು ಒಂದು ಹಾಸ್ಟೆಲ್ ಸಮಸ್ಯೆ ಇದೆ ಇಲ್ಲಿ, ಸಮಾಜ ಕಲ್ಯಾಣ ಇಲಾಖೆದ ಹಾಸ್ಟೆಲ್ ಸಮಸ್ಯೆ ಇದೆ, ಆಸ್ಪತ್ರೆ ಸಮಸ್ಯೆ ಇದೆ, ಅವೆರಡು ವಿಸಿಟ್ ಮಾಡಿ ಇನ್ನೊಂದು ಪ್ಲಾಂಟ್ ಹಾಕಿದ್ದೀವಿ. ಅದು ಸಂಪೂರ್ಣವಾಗಿ ರೆಡಿ ಆಗಿಲ್ಲ, ಬಟ್ ಇವತ್ತು ನಾಳೆದಾಗ ಆಗು ಆಗುತ್ತೆ. ಹೇಗೂ ಬಂದಿದ್ದೀವಿ, ಅದನ್ನು ಕೂಡ ಉದ್ಘಾಟನೆ ಮಾಡಿ ಹೋಗ್ತೀವಿ ಅಂತೇಳಿ ಹೇಳ್ತಾ ಮತ್ತೊಮ್ಮೆ.
ಮದ್ದಣ್ಣ ಅವರೇ, ಸಂತೋಷ್ ಜೈನ್ ಅವರೇ, ಮತ್ತೆ ನಮ್ಮ ಸತೀಶ್ ಶೆಟ್ಟಿ ಅವರೇ ಧರ್ಮಸ್ಥಳದ, ಇವರೆಲ್ಲರಿಗೂ ನಮ್ಮ ಈ ಘಟಕ ಉದ್ಘಾಟನೆ ಬಂದು ಸ್ವಾಗತ ಮಾಡ್ತಾ, ಮೊದಲನೇದಾಗಿ ನಾನು ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರಿಗೆ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಧರ್ಮಸ್ಥಳದ ಅಭಿವೃದ್ಧಿ ಎಲ್ಲರಿಗೂ ಗೊತ್ತಿದೆ, ಯಾ ಹಳ್ಳಹಳ್ಳಿಗೂ ಅದು ಪ್ರತಿಯೊಂದು ತಾಲೂಕಿಗೂ ಪ್ರತಿಯೊಂದು ಹಳ್ಳಿಗೂ ಹಬ್ಬಿದೆ. ಅವರು ನಮ್ಗೆ ಹೇಳಿದ ತಕ್ಷಣನೇ ನಮ್ ಜೊತೆ ಕೈ ಜೋಡಿಸ್ತಾರೆ, ಅದು ಮೋಸ್ಟ್ ಇಂಪಾರ್ಟೆಂಟು. ಯಾಕಂದ್ರೆ ಯಾರಿಗೋ ನಾವು ಕೇಳ್ತೀವಿ, ಆಮೇಲೆ ಈ ಕನಸು ಇಲ್ಲಿ ಒಂದು ಘಟಕ ಹಾಕ್ಬೇಕು ಕೋಟೆಗ, ಇಟಗಿಯಲ್ಲಿ ಬೇರೆ ಬೇರೆ ಕಡೆ ಆರ್ ಒ ಪ್ಲಾಂಟ್ಸ್ ಇದೆ, ಆದ್ರೆ ಕೋಟೆಗೆ ಇರ್ಲೇ ಇಲ್ಲ. ಈ ಕನಸು ಇವಾಗಿಂದ ಅಲ್ಲ, ಇದು ಮೂರು ವರ್ಷದ ಕೆಳಗಿಂದ ತಳಕಲ್ಕೆರೆ ಹೋರಾಟ ಸ್ಟಾರ್ಟ್ ಆದಾಗಿಂದ ಮದ್ದಣ್ಣ ಅವ್ರು ನನ್ಗೆ ಹಿಂಬಾಲತ್ತಿದ್ರು. ಅವಾಗ್ಲೇ ಸುಮಕರೆ ಬರ್ರಿ ನೋಡ್ ಬರ್ರಿ, ಇಲ್ಲೆಲ್ಲಿ ನೀರಿಲ್ಲ, ಕೆಳ ಹೋಗಿ ತರ್ಬೇಕು ನಾವು, ಇಲ್ಲರ ಭಾಳ ಕಷ್ಟ ಆಗತ್ತೆ ನಮಗಿಲ್ಲಿ, ನೀರ್ ಕುಡಿಯೋ ನೀರೇ ಇಲ್ಲ ಅಂತ ಹೇಳ್ತಾ ಇದ್ರು. ಆಯ್ತು, ಅವಾಗ ಹೇಳ್ದೆ ನಾನು, ನಮ್ಮ ಕೈಲಾದ ಸಹಾಯ ನಾವು ಮಾಡ್ತೀವಪ್ಪ, ಮಾಡೋಣ ಅಂತ ಹೇಳಿ. ಅದು ಆಮೇಲೆ ಏನೇನೋ ಪ್ರಾಬ್ಲಮ್ ಆಯ್ತು. ಆಮೇಲೆ ಈಗ one year back I C I C ಬ್ಯಾಂಕ್ನವರು ನನಗೆ, ಇಲ್ಲ ನಾವು ನಿಮ್ಗೆ ಹೆಲ್ಪ್ ಮಾಡ್ತೀವಿ ಮಾಡ್ಕೊಡಿ ಅಂತ ಹೇಳಿದ್ರು. ಬಂದು ಜಾಗ ನೋಡಿದ್ವಿ, ಲೆಟ್ರ್ ಕೊಟ್ವಿ, ಎಲ್ಲ ಮಾಡಿದ್ವಿ. ಅದು ಯಾಕೋ ಅದು ಆಗ್ಲಿಲ್ಲ. ಸತೀಶ್ ಸರ್ ಅವರು ಒಂದ್ಸಲ ನಮ್ಮ ರಂಗಭಾರತಿಯಲ್ಲಿ ಗಾಂಧಿ ಜಯಂತಿ ಕಾರ್ಯಕ್ರಮ ಇಟ್ಕೊಂಡಾಗ ನನ್ನ ಕರೆದಿದ್ರು. ಹಾಗೆ ಮಾತಾಡ್ತಾ ಮಾತಾಡ್ತಾ, ಮೇಡಮ್ ನೀವು ಇಷ್ಟೊಂದು ಅಂಗವಿಕಲರ ಸ್ಕೂಲ್ ಇದೆ, ಹೆಣ್ಮಕ್ಳಿಗೆ ಟೈಲರಿಂಗ್ ಇದೆ, ಕಸೂತಿ ವರ್ಕ್ ಇದೆ, ಆಮೇಲೆ ಡ್ರಾಮಾ ಹೇಳ್ಕೊಡ್ತೀರಾ, ಡ್ಯಾನ್ಸ್ ಹೇಳ್ಕೊಡ್ತೀರಾ, ಇಷ್ಟೊಂದು ಕಾರ್ಯಕ್ರಮಗಳು ಮಾಡ್ತಾ ಇದ್ದೀರಾ, ನಿಮ್ಗೇನಾದ್ರೂ ಸಹಾಯ ಬೇಕಂದ್ರೆ ಹೇಳಿ, ನಮ್ಮ ಸಂಸ್ಥೆಯಿಂದ ನಾವು ಪೂರ್ಣ ಪ್ರಮಾಣದಲ್ಲಿ ನಿಮ್ ಜೊತೆ ತೊಡಗಿಸ್ಕೊಂತೀವಿ ಅಂತ ಹೇಳಿದ್ರು. ಅವಾಗ ನನಗೆ ಒಂದೇ ಒಂದು ಬಂದಿದ್ದು, ಸರ್ ನಾನು ಎರಡು ಕಡೆ ಪ್ರಾಮಿಸ್ ಮಾಡಿದ್ದೀನಿ, ಒಂದು ಇಟಗಿ ಮತ್ತು ಒಂದು ಹ್ಯಾಡ್ಲದಲ್ಲಿ ಈ ತರ ಶುದ್ಧ ಗಂಗಾ ನೀ ಗಂಗಾ ನೀರಿಂದು ಘಟಕ ಹಾಕ್ಬೇಕಂತ, ನೀವು ಮಿಷನರಿ ನೀವು ನಿಮ್ಮ ಸಂಸ್ಥೆಯಿಂದ ಕೊಟ್ರೆ ನಾನು ಅಲ್ಲಿ ರೂಮ್ ಕಟ್ಸ್ಕೊಡ್ತೀನಿ ಅಂತ ಹೇಳಿದೆ. ಅವ್ರು ಒಂದು ನಿಮಿಷನೂ ಯೋಚನೆ ಮಾಡ್ಲಿಲ್ಲ, ಅವ್ರು ಯಾರು ಹೈಯರ್ ಅಥಾರಿಟೀಸ್ ಫೋನು ಮಾಡ್ಲಿಲ್ಲ. ಆಯ್ತು ಮೇಡಮ್ ನೀವು ಲೆಟರ್ ಕೊಟ್ಬಿಡಿ, ನಾವು ಇಮಿಡಿಯೇಟ್ ಮಾಡಿಸ್ಕೊಡ್ತೀವಿ ಅಂತ ಅವತ್ತು ಪ್ರಾಮಿಸ್ ಮಾಡಿ ಹೋದ್ರು ನನಗೆ ಅಕ್ಟೋಬರಲ್ಲಿ. ಅದಾದ್ಮೇಲೆ ನಾವು ಪ್ರೊಸೆಸಿಂಗ್ ಗ್ರಾಮ ಪಂಚಾಯತಿಯಿಂದ ಏನೇನ್ ಬೇಕೋ ಅದನ್ನೆಲ್ಲ ಪ್ರೊಸೆಸಿಂಗ್ ಎಲ್ಲ ಸ್ಟಾರ್ಟ್ ಮಾಡಿದ್ವಿ, ಕೊಟ್ವಿ. ಆಮೇಲೆ ನಾವು ಇದು ಆಕ್ಚುಲಿ ರಂಗಭಾರತಿಯಿಂದ ಕೊಟ್ರ ಅಂತದಲ್ಲ, ನಮ್ಮ ವೈಯಕ್ತಿಕ ಎಂ ಪಿ ಪ್ರಕಾಶ್ ಕುಟುಂಬದಿಂದ ಕೊಟ್ರ ಅಂತ ಕೊಡುಗೆ ಇದು. ಯಾಕಂದ್ರೆ ರಂಗಭಾರತಿ ಅದು ಒಂದು ಸಂಸ್ಥೆ, ನಾನು ಒಬ್ಳೇ ಅದನ್ನ ಪ್ರಾಮಿಸ್ ಮಾಡಕ್ಕಾಗಲ್ಲ, ಅದರಲ್ಲಿ ಬೇರೆ ಊರಿನ ಬೇರೆ ಬೇರೆ ನಿರ್ದೇಶಕರಿದ್ದಾರೆ. ಈ ಘಟಕ ಕೊಟ್ಟಿರೋದು ನಾವು ಸ್ವಂತ ನಮ್ಮ ಕುಟುಂಬದ ವತಿಯಿಂದ ಕೊಟ್ಟಿರೋದು, ಎಂ ಪಿ ಪ್ರಕಾಶ್ ಅವ್ರ ಹೆಸರಿರ್ಲಿ. ಯಾಕಂದ್ರೆ ನಮ್ಮ ಫ್ಯಾಮಿಲಿಯಲ್ಲಿ ನಮ್ಮ ತಾತವ್ರ ಕಾಲದಿಂದನೂ ಜನಗಳಿಗೆ ಏನ್ ಇಂಪಾರ್ಟೆಂಟು, ನೀರು, ಆಹಾರ, ಮನೆ, ಬೇಸಿಕ್ ನೀಡ್ಸ್. ಆಮೇಲೆ ಈಗ ಎಲ್ಲರಿಗೂ ಮುಂಚೆ ಎಲ್ಲ ಹೊರಗಡೆ ಹೋಗ್ತಿದ್ರು. ನಮ್ಮಪ್ಪ ಅವಾಗ ನಿರ್ಮಲ ಕರ್ನಾಟಕ ಅಂತ ಮಾಡಿದಾಗ ಲಂಕೇಶ್ ಪತ್ರಿಕೆ ಕಕ್ಕಸ್ ಪ್ರಕಾಶ್ ಅಂತ ಬರಿತಾ ಇದ್ರು ಅವರಿಗೆ. ಅವಾಗ ನಮ್ಮಪ್ಪ ಒಂದು ಆನ್ಸರ್ ಮಾಡಿದ್ರು, ನೀವು ಒಂದ್ ಹಳ್ಳಿ ರೀಚ್ ಆಗೋಕ್ಕಿಂತ ಒಂದ್ ಕಿಲೋಮೀಟರ್ ದೂರದಲ್ಲಿ ನೀವು ಕಾರ್ ಪಾಸ್ ಆಗ್ತದೆ ಅಂದ್ರೆ ಗ್ಲಾಸ್ ಇಳಿಸ್ಕೊಳ್ಳಿ, ಇನ್ನೊಂದ್ ಕಿಲೋಮೀಟರ್ ಅಲ್ಲಿ ಹಳ್ಳಿ ಬರುತ್ತೆ ಅನ್ನೋದೊಂದ್ ಆಗತ್ತೆ ಅಂತ ಆನ್ಸರ್ ಮಾಡಿದ್ರು. ಸೊ ನಿರ್ಮಲ ಕರ್ನಾಟಕ ಮಾಡಿದ ಅವಾಗ ಅವರು. ಈಗ ಅದನ್ನ ಅವಾಗ್ಲೇನೆ ಹದಿನೈದು ಹದಿನೈದು ಸಾವಿರ ಕೊಡ್ತಾ ಇದ್ರು. ಇಲ್ಲಿ ಇಟಗಿ ಗ್ರಾಮದಲ್ಲೂ ಮಾಡಿದ್ವಿ, ಬೇರೆ ಬೇರೆ ಗ್ರಾಮದಲ್ಲಿ ಮಾಡಿದ್ವಿ. ಬಟ್ ಅಲ್ಲಿ ಇರೋ ಅಂತ ಓಣಿಗಳು ಹೆಂಗ್ ಪ್ರಾಬ್ಲಮ್ ಆಯ್ತು ಅಂತಂದ್ರೆ ನಮ್ಮ ಓಣೆ ಮಾಡ್ಬೇಡ್ರಿ, ನಮ್ಮ ವಾರ್ಡ್ನಾಗ ಮಾಡ್ಬೇಡ್ರಿ ಅಂತ ಹೇಳಿ ಅದನ್ನೆಲ್ಲ ಕೆಡ್ಸಿದ್ರು, ನೀರ್ ಸರಿಯಾಗಿ ಹಾಕ್ತಿರ್ಲಿಲ್ಲ. ಅದಾದ್ಮೇಲೆ ಈಗ ಮೋದಿಯವ್ರು ಬಂದ್ಮೇಲೆ ಅಥವಾ ನಮ್ಮ ಬೇರೆ ಬೇರೆ ಸರ್ಕಾರಗಳು ಮನೆಗೊಂದು ಪಾಯ್ಖಾನೆ ಅಂತಂತ ಹೇಳಿ, ಶೌಚಾಲಯ ಅಂತ ಹೇಳಿ ಅದನ್ನ ಮನೆಗಳಲ್ಲೆಲ್ಲ ಕಟ್ಸ್ಕೊಟ್ಟು ಈ ಹೆಣ್ಮಕ್ಳಿಗೆ ಒಂದು ಅನುಕೂಲ ಮಾಡ್ಕೊಟ್ಟಿದ್ದಾರೆ. ಸೊ ನಮಗೆ ನಾವು ಬೇಸಿಕ್ ಆಗಿ ನಾವು ಯೋಚನೆ ಮಾಡ್ಬೇಕಂತಂದ್ರೆ ನಮಗೆ ಏನ್ ನೀಡ್ಸ್ ಇದೆಯಪ್ಪ, ಎವ್ರಿ ಡೇ ನಮಗೆ ಏನ್ ನೀಡ್ಸ್ ಇದೆಯಪ್ಪ, ಒಳ್ಳೆ ಆಹಾರ, ಒಳ್ಳೆ ಗಾಳಿ, ಒಳ್ಳೆ ನೀರು, ಎಲ್ಲ ಚೆನ್ನಾಗಿ ಊಟ ಮಾಡಿ ಎಲ್ಲ ಕೆಲಸ ಮಾಡ್ಕೊಂಡು ಬಂದು ಮಲ್ಕೊಳ್ಳೋಕೊಂದು ಸೂರು ಅಷ್ಟೇ ಬೇಕಾಗಿರೋದು ಎಲ್ಲರಿಗೂ. ಅದ್ರ ಮೇಲೆ ಭಗವಂತ ಮಂಜುನಾಥ ಸ್ವಾಮಿ ಆಶೀರ್ವಾದ ಮಾಡಿದ್ರೆ.